ನಮಸ್ತೆ ಮಕ್ಕಳೇ, ಈ ದಿನ ನಾವು ರಾಸಾಯನಿಕ ಕ್ರಿಯೆ ಮತ್ತು ರಾಸಾಯನಿಕ ಸಮೀಕರಣಗಳು ಈ ಪಾಠದ ಬಗ್ಗೆ ಸ್ವಲ್ಪ ಮಾಹಿತಿಯನ್ನ ತಿಳ್ಕೊಳ್ಳೋಣ. ಇವಾಗಲೇ 8ನೇ ಕ್ಲಾಸಲ್ಲಿ ಈ ಪಾಠವನ್ನ ಓದ್ಬಿಟ್ಟಿದ್ದೀರಾ, ಅದರಿಂದ ಸುಮ್ಮನೆ ಕ್ವಿಕ್ ಗ್ಲ್ಯಾನ್ಸ್ ಒಂದ್ಸಾರಿ ನೆನಪಿರ್ಲಿ ಅಂತೇಳಿ ನಾನು ಏನ್ ಮಾಡ್ತಿದ್ದೀನಿ ಅಂದ್ರೆ ಇದನ್ನ ವೇಗವಾಗಿ ನಿಮ್ಗೆ ತಿಳಿಸ್ಕೊಂಡು ಹೋಗ್ತಾ ಇದ್ದೀನಿ. ಈ ಪಾಠದಲ್ಲಿ ನಾವೇನೇನನ್ನ ತಿಳ್ಕೊಳ್ತೀವಿ ಅಂತ ಹೇಳಿದ್ರೆ, ರಾಸಾಯನಿಕ ಕ್ರಿಯೆ, ಅದರ ಲಕ್ಷಣಗಳು ಒಂದನೇ ಪಾಯಿಂಟ್ ತಿಳ್ಕೊಬೇಕಾಗಿದ್ದು, ಎರಡನೇದು ರಾಸಾಯನಿಕ ಸಮೀಕರಣಗಳು, ಮೂರನೇದು ಈ ರಾಸಾಯನಿಕ ಸಮೀಕರಣಗಳನ್ನ ಹೇಗೆ ಸರಿದೂಗಿಸ್ಬೇಕು, ನಾಲ್ಕನೇದು ರಾಸಾಯನಿಕ ಸಮೀಕರಣಗಳ ವಿಧಗಳು, ಐದನೇ ಪಾಯಿಂಟ್ ತಿಳ್ಕೊಬೇಕಾಗಿದ್ದು ಉತ್ಕರ್ಷಣೆ ಮತ್ತು ಅಪಕರ್ಷಣೆ, ಇನ್ನು ನೆಕ್ಸ್ಟ್ ಪಾಯಿಂಟ್ ತಿಳ್ಕೊಬೇಕಾಗಿದ್ದು ವಸ್ತುಗಳ ನಶಿಸುವಿಕೆ ಮತ್ತು ಕಮಟುವಿಕೆ. ಇದು ಕೂಡ ಉತ್ಕರ್ಷಣೆ ಮತ್ತು ಅಪಕರ್ಷಣೆನ ಆಧರಿಸ್ಕೊಂಡೇ ಇರ್ತಕ್ಕಂಥದ್ದಾಗಿದೆ. ನೋಡೋಣ ಈಗ ಒಂದೊಂದಾಗಿ, ಇದಾಗಲೇ ಓದಿರೋದಾಗಿರೋದ್ರಿಂದ ನೋಡೋಣ. ರಾಸಾಯನಿಕ ಕ್ರಿಯೆ ಅಂದ್ರೆ ಏನು ಅಂತಕ್ಕಂಥದ್ದು ನಿಮ್ಮ ಬೋರ್ಡ್ ಮೇಲೆ ಬರ್ತಾ ಇದೆ ನೋಡಿ. ನಮ್ಮ ಪರಿಸರದಲ್ಲಿ ಅನೇಕದಾಗಿರ್ತಕ್ಕಂಥ ಬದಲಾವಣೆಗಳನ್ನ ನೋಡ್ತೀವಿ. ಅವುಗಳನ್ನ ಎರಡು ವಿಧಗಳಾಗಿ ವರ್ಗೀಕರಣ ಮಾಡ್ತೀವಿ. ಒಂದು ಭೌತ ಬದಲಾವಣೆ, ಇನ್ನೊಂದು ರಾಸಾಯನಿಕ ಬದಲಾವಣೆ. ಭೌತ ಬದಲಾವಣೆ ಅಂದ್ರೆ ಗೊತ್ತಿದೆ, ತಾತ್ಕಾಲಿಕವಾಗಿ ಆಗ್ತಕ್ಕಂಥದ್ದು, ಇಲ್ಲಿ ಯಾವುದೋ ಹೊಸ ವಸ್ತು ಉತ್ಪತ್ತಿ ಆಗೋದಿಲ್ಲ. ಅದೇ ರಾಸಾಯನಿಕ ಬದಲಾವಣೆ ಅಂತ ಹೇಳಿದ್ರೆ ಒಂದಕ್ಕಿಂತ ಹೆಚ್ಚು ವಸ್ತುಗಳು ಸೇರ್ಕೊಂಡು ಹೊಸ ವಸ್ತುಗಳಾಗತ್ತೆ, ಅದನ್ನ ರಾಸಾಯನಿಕ ಬದಲಾವಣೆ ಅಂತೇಳಿ ಕರಿತೀವಿ. ರಾಸಾಯನಿಕ ಬದಲಾವಣೆಗೆ ಈ ಹಿಂದೆ ನೀವಾಗ್ಲೇ ಹಲವಾರು ಉದಾಹರಣೆಗಳನ್ನ ನನಗೆ ಕೊಟ್ಟಿದ್ದೀರಾ. ನಾವು ಬೆಳೆಯೋದು ಆಗಿರ್ಬೋದು, ಅಥವಾ ಹಾಲು ಹುಳಿಯಾಗದಾಗಿ ಹಾಲು ಮೊಸರಾಗದ ಒಂದು ರಾಸಾಯನಿಕ ಕ್ರಿಯೆ ಆಗಿರ್ತಕ್ಕಂಥದ್ದನ್ನ ನೋಡ್ತೀವಿ. ನಾವು ಟೀ ಮಾಡ್ತಕ್ಕಂಥದ್ದಾಗಿರ್ಬೋದು, ಅನ್ನ ಮಾಡ್ತಕ್ಕಂಥದ್ದಾಗಿರ್ಬೋದು, ಎಲ್ಲವೂ ಕೂಡ. ಅದೇ ನೀರಿಗೆ ಉಪ್ಪನ್ನ ಬೆರೆಸಿ ಕಲಕಿದ್ರೆ ಅದು ಭೌತ ಬದಲಾವಣೆ ಆಗುತ್ತೆ. ಯಾಕೆ ಅಂತ ಹೇಳಿದ್ರೆ ಅಲ್ಲಿ ಹೊಸ ವಸ್ತು ಉತ್ಪತ್ತಿ ಆಗಿಲ್ಲ, ಉಪ್ಪಿನ ದ್ರಾವಣನೇ. ಅದನ್ನ ಮತ್ತೆ ನಾವು ಕುದಿಸೋದ್ರಿಂದ ಉಪ್ಪು ಮತ್ತು ನೀರನ್ನ ಪಡಿಬಹುದು ಮತ್ತೆ. ಆದ್ರೆ ರಾಸಾಯನಿಕ ಬದಲಾವಣೆಗಳಲ್ಲಿ ಹಾಗಾಗಲ್ಲ. ಎಕ್ಸಾಂಪಲ್ ಏನಂದ್ರೆ ಟೀ ನೋಡ್ತೀವಿ. ಅದರಿಂದ ನಾವು ನಾವು ಟೀಗೆ ಹಾಕಿರ್ತಕ್ಕಂಥ ಘಟಕಗಳನ್ನ ಮತ್ತೆ ಸುಲಭವಾಗಿ ಬೇರ್ಪಡಿಸ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗಾದ್ರೆ ರಾಸಾಯನಿಕ ಕ್ರಿಯೆ ಅಂದ್ರೆ ಏನಂತ ಸ್ವಲ್ಪ ನಿಮ್ಗೆ ಇಲ್ಲಿ ಪಾಯಿಂಟ್ಗಳಿದೆ, ಅದನ್ನ ಓದಿದ್ರೆ ಗೊತ್ತಾಗುತ್ತೆ. ನೋಡಿ, ಒಂದಕ್ಕಿಂತ ಹೆಚ್ಚು ವಸ್ತುಗಳು ಪರಸ್ಪರ ವರ್ತಿಸ್ಬಿಟ್ಟು ಹೊಸ ವಸ್ತುಗಳಾಗ್ತಕ್ಕಂಥ ಕ್ರಿಯೆಯನ್ನ ನಾವೇನಂತ ತಗೊಳ್ತೀವಿ ಅಂತ ಹೇಳಿದ್ರೆ ರಾಸಾಯನಿಕ ಕ್ರಿಯೆ ಅಂತ ತಗೊಳ್ತೀವಿ. ಇಲ್ಲಿ ಮೂಲ ವಸ್ತು ಉಂಟಾಗತ್ತೆ, ಹೊಸ ವಸ್ತುವಿನ ಗುಣಗಳು ಮೂಲ ವಸ್ತುವಿಗಿಂತ ಭಿನ್ನ ಆಗಿರ್ತಕ್ಕಂಥದ್ದನ್ನು ನೋಡ್ತೀವಿ. ಇದು ಯಾಕೆ ಈ ರೀತಿ ಆಗುತ್ತೆ ಅಂದ್ರೆ ಇದರಲ್ಲಿ ಎಲೆಕ್ಟ್ರಾನ್ಗಳು ಪಾಲ್ಗೊಂಡಿರ್ತವೆ. ಭೌತ ಬದಲಾವಣೆಯಲ್ಲಿ ಯಾವುದೇ ಎಲೆಕ್ಟ್ರಾನ್ಗಳು ಪಾಲ್ಗೊಳ್ಳೋದಿಲ್ಲ. ಆಮೇಲೆ ಇದು ಒಂದು ಜಾತಿಯ ಪರಮಾಣುಗಳು ಇನ್ನೊಂದು ಜಾತಿಯ ಪರಮಾಣುಗಳಾಗಲ್ಲ, ಆದ್ರೆ ಹೊಸ ವಸ್ತು ಉತ್ಪತ್ತಿ ಆಗುತ್ತೆ ಅಷ್ಟೇ, ರಾಸಾಯನಿಕ ಬಂಧ ಬದಲಾಗೋದ್ರಿಂದ.
ಹಾಗಾದ್ರೆ ರಾಸಾಯನಿಕ ಕ್ರಿಯೆ ನಡೆದಿದೆ ಅಂತ ನಮಗೆ ಸಹಾಯ ಮಾಡಲಿಕ್ಕೆ ಕೆಲವೊಂದು ಅಂಶಗಳು ಸಹಾಯವನ್ನ ಮಾಡ್ತವೆ. ಇದ್ರಲ್ಲಿ ನೋಡ್ಬೋದು ನಾವು, ಮೊದಲನೇದು ಸ್ಥಿತಿ ಬದಲಾವಣೆ, ಎರಡನೇದು ಬಣ್ಣದಲ್ಲಿ ಬದಲಾವಣೆ, ಮೂರನೇದು ಅನಿಲದ ಬಿಡುಗಡೆ, ನಾಲ್ಕನೇದು ನೋಡ್ತೀವಿ ತಾಪದಲ್ಲಿ ಬದಲಾವಣೆ ಆಗ್ತಕ್ಕಂಥದ್ದು. ಹಾಗಾದ್ರೆ ಇವಿಷ್ಟು ಇದ್ರೆ ಮಾತ್ರ ರಾಸಾಯನಿಕ ಕ್ರಿಯೆ ನಡೆದಿದೆ ಅಂತ ತಗೊಳ್ತೀವಿ. ಯಾವುದೂ ಬದಲಾವಣೆ ಇಲ್ಲ ಅಂದ್ರೆ ಅದು ರಾಸಾಯನಿಕ ಕ್ರಿಯೆ ನಡೆದಿಲ್ಲ ಅಂತ ನಾವು ಸುಲಭವಾಗಿ ಹೇಳ್ಬೋದು. ಉದಾಹರಣೆಗೆ ಮನೆಯಲ್ಲಿ ಹಬ್ಬ ಎಲ್ಲ ಬಂತಲ್ವಾ, ಸುಣ್ಣ ತಂದಿರ್ತಾರೆ ನೋಡ್ತಾರ ಸಂತೆಯಿಂದ, ಅದಕ್ಕೆ ನೀರನ್ನ ಹಾಕಿ ಬಿಡ್ತಾರೆ, ಅದು ಕುದಿಯೋಕ್ ಸ್ಟಾರ್ಟ್ ಆಗುತ್ತೆ. ಇದು ರಾಸಾಯನಿಕ ಕ್ರಿಯೆನೇ. ಯಾಕೆ ಅಂತ ಹೇಳಿದ್ರೆ ಅಲ್ಲಿ ತಾಪ ಬದಲಾವಣೆ ಆಗಿದೆ, ಆ ಕಾರಣಕ್ಕೆ. ಹಾಗಾದ್ರೆ ಈ ರಾಸಾಯನಿಕ ಕ್ರಿಯೆ ನಡೆದಿರ್ತತಲ್ವಾ, ಇದನ್ನ ನಮಗೆ ಉದ್ದಕ್ಕೆ ಬರೆಯೋಕ್ ಕಷ್ಟ ಆಗುತ್ತಲ್ವಾ, ಅದನ್ನ ನಾವು ಚಿಕ್ಕದಾಗಿ ಮಾಡಿ ಬರಿತೀವಿ. ಅಂದ್ರೆ ನಮ್ಮ ಹೆಸರಿಗೆ ಹೆಂಗ್ ಇನಿಷಿಯಲ್ಸ್ ಬಂದಿರುತ್ತಲ್ಲ, ನಾವು ಮನೆತನದ ಹೆಸರು ಚಿಕ್ಕದಾಗಿ ಇಟ್ಕೊಳ್ತೀವಿ, ಹೌದು ತಾನೆ? ಅದೇ ರೀತಿ ಉದ್ದಕ್ಕೆ ಕರೆಯೋ ಬದಲು ಚಿಕ್ಕದಾಗಿ ಮಾಡ್ತೀವಿ. ಈ ರಾಸಾಯನಿಕ ಕ್ರಿಯೆನೂ ಕೂಡ ಉದ್ದಕ್ಕೆ ಪದ ಸಮೀಕರಣದಲ್ಲಿ ಬರೆಯೋದನ್ನ ಬಿಟ್ಟು ಸಾಂಕೇತಿಕವಾಗಿ ಬರಿತೀವಿ. ಅವುಗಳನ್ನೇ ನಾವು ರಾಸಾಯನಿಕ ಸಮೀಕರಣ ಅಂತ ತೆಗೆದುಕೊಳ್ತೀವಿ. ಇಲ್ಲಿ ಪ್ಲಸ್ಗಳನ್ನ ಬಳಸಿರ್ತೀವಿ, ಯಾರೋ ಮಾರ್ಕನ್ನ ಬಳಸಿರ್ತೀವಿ. ಇವನ್ನೆಲ್ಲ ಇವುಗಳ ಉಪಯೋಗ ಏನು ಅಂತಕ್ಕಂಥದ್ದನ್ನ 8ನೇ ಕ್ಲಾಸಲ್ಲಿ ನೀವು ತಿಳ್ಕೊಂಡಿದ್ರಿ. ಇನ್ನೊಂದ್ಸರಿ ಅವುಗಳನ್ನ ನೆನಪು ಮಾಡ್ಕೊಳ್ಳಿ. ಇದರಲ್ಲಿ ಇದೆ ಬಾಣದ ಗುರುತಿನ ಹಿಂಭಾಗಕ್ಕಿದ್ರೆ ಪ್ರತಿವರ್ತಕಗಳು ಅಂತ ಕರಿತೀವಿ, ಬಾಣದ ಗುರುತಿನ ಮುಂಭಾಗಕ್ಕಿದ್ರೆ ಉತ್ಪನ್ನ ಅಂತ ಕರಿತೀವಿ. ಒಂದಕ್ಕಿಂತ ಹೆಚ್ಚು ಪ್ರತಿವರ್ತಕಗಳಿದ್ರೆ ಪ್ಲಸ್ ಹಾಕಿ ತೋರಿಸ್ತೀವಿ, ಒಂದಕ್ಕಿಂತ ಹೆಚ್ಚು ಉತ್ಪನ್ನಗಳಿದ್ರೆ ಅವುಗಳನ್ನ ಪ್ಲಸ್ ಹಾಕಿ ತೋರಿಸ್ತಕ್ಕಂಥದ್ದನ್ನ ನೋಡ್ತೀವಿ. ವಸ್ತು ಬಿಡುಗಡೆ ಆಗಿರ್ತಕ್ಕಂಥದ್ದು ಅಥವಾ ಬಳಸಿರ್ತಕ್ಕಂಥ ವಸ್ತು ಘನ ರೂಪದಲ್ಲಿದ್ರೆ ಎಸ್ ಬರಿತೀವಿ, ದ್ರವ ರೂಪದಲ್ಲಿದ್ರೆ ಎಲ್ ಅಂತ ಬರಿತೀವಿ. ಅದೇ ಕರಗಿರ್ತಕ್ಕಂಥ ದ್ರವ ರೂಪದಲ್ಲಿ ಅಂದ್ರೆ ನೀರಲ್ಲಿ ಕರಗಿ ದ್ರವ ರೂಪದಲ್ಲಿದ್ರೆ ಅಕ್ವೇಸ್ ಅಂತ ತಗೊಳ್ತೀವಿ. ಅದನ್ನೇ ಕರಗಿ ತಾನಾಗಿನೇ ದ್ರವ ರೂಪಕ್ಕೆ ಬಂದಿದ್ರೆ ಅದನ್ನ ನಾವೇನಂತ ತಗೊಳ್ತೀವಿ, ನೀರಲ್ಲಿ ಕರಗಿ ದ್ರವ ರೂಪಕ್ಕೆ ಬಂದಿದ್ರೆ ಅಕ್ವೇಸ್ AQ ಅಂತ ತೋರಿಸ್ತೀವಿ, ಜಲೀಯ ಅಂತ ಉತ್ತರ ಅದು. ಆಮೇಲೆ ವಸ್ತುವನ್ನೇ ನಾವು ಕರಗಿಸಿದ್ರೆ, ಉದಾಹರಣೆಗೆ ಕಬ್ಬಿಣವನ್ನ ಕರಗಿಸಿದ್ರೆ ದ್ರವ ರೂಪಕ್ಕೆ ಬರುತ್ತೆ, ಅವಾಗ ಅದಕ್ಕೆ ಎಲ್ ಅಂತ ಕೊಡ್ತಕ್ಕಂಥದ್ದನ್ನ ನೋಡ್ತೀವಿ. ಪ್ರತಿವರ್ತಕ ಆಗಿರ್ಬೋದು, ಉತ್ಪನ್ನ ಆಗಿರ್ಬೋದು, ಅವುಗಳ ಭೌತ ಸ್ಥಿತಿಗಳನ್ನ ಘನ ರೂಪದಲ್ಲಿದ್ರೆ ಎಸ್, ದ್ರವ ರೂಪದಲ್ಲಿದ್ರೆ ಎಲ್, ನೀರಿನಲ್ಲಿ ಕರಗಿ ದ್ರವ ರೂಪಕ್ಕೆ ಬಂದಿದ್ರೆ AQ ಅಂತೇಳಿ ಕರಿತಕ್ಕಂಥದ್ದನ್ನ ನೋಡ್ತೀವಿ. ಅದೇ ಅನಿಲ ರೂಪದಲ್ಲಿದ್ರೆ ಬಾಣದ ಗುರುತನ್ನ ಮೇಲ್ಭಾಗಕ್ಕೆ ಹಾಕಿ ತೋರಿಸ್ತೀವಿ ಅಥವಾ ಜಿ ಅಂತೇಳಿ ಬರಿತಕ್ಕಂಥದ್ದನ್ನ ನೋಡ್ತೀವಿ. ಇನ್ನೊಂದು, ನೀರಿನಲ್ಲಿ ಕರಗದೆ ಇರತಕ್ಕಂಥ ವಸ್ತು ಏನಾದ್ರು ಉತ್ಪನ್ನ ಆಗಿತ್ತು ಅಂತ ಹೇಳಿದ್ರೆ ಅದನ್ನ ಒತ್ತರ ಅಥವಾ ಪ್ರಕ್ಷೇಪಣ ಅಂತ ಕರಿತೀವಿ. ಅದನ್ನು ಬಾಣದ ಗುರುತನ್ನ ತಲೆ ಕೆಳಗೆ ಹಾಕಿ ತೋರಿಸ್ತಕ್ಕಂಥದ್ದನ್ನ ನೋಡ್ತೀವಿ.
ರಾಸಾಯನಿಕ ಸಮೀಕರಣಗಳನ್ನ ಸರಿದೂಗಿಸೋದು ಗೊತ್ತಿದೆ ನಮ್ಗೆ. ಯಾಕೆ ಅಂತ ಹೇಳಿದ್ರೆ ಅದು ಏನು ತಕ್ಕಡಿ ಇದ್ದಂಗೆ ಎಡಗಡೆ ಇರೋದು ಬಲಗಡೆಗೆ ಸಮನಾಗಿರ್ಬೇಕು. ನಾವ್ ಎಷ್ಟನ್ನ ತೆಗೆದುಕೊಂಡಿರ್ತೀವೋ ಅಷ್ಟು ಕೂಡ ಉತ್ಪತ್ತಿ ಆಗಿರ್ಲೇಬೇಕು. ಅವುಗಳನ್ನೇ ನಾವು ರಾಸಾಯನಿಕ ಸಮೀಕರಣ ಸರಿದೂಗಿಸುವಿಕೆ ಅಂತೇಳಿ ಕರಿತಕ್ಕಂಥದ್ದನ್ನು ನೋಡ್ತೀವಿ. ಅದನ್ನ ನಾವು ಟ್ರಯಲ್ ಅಂಡ್ ಎರರ್ ಅಥವಾ ಪ್ರಯತ್ನ ಮತ್ತು ಪ್ರಮಾದ ವಿಧಾನ ಅಂತೇಳಿ ಕರಿತಕ್ಕಂಥದ್ದನ್ನ ನೋಡ್ತೀವಿ. ಈ ರಾಸಾಯನಿಕ ಸಮೀಕರಣದ ಉಪಯೋಗ ಏನ್ ನಮ್ಗೆ ಹಾಗಾದ್ರೆ ಅಂತ ಹೇಳಿದ್ರೆ, ಪ್ರಮುಖ ಉಪಯೋಗಗಳು ಇಲ್ಲಿದೆ, ಓದಿ. 4 ಉಪಯೋಗಗಳನ್ನ ನೋಡ್ತೀವಿ ನಾವು. ಇದನ್ನ ನೋಡಿದ್ರಿ ನೀವೀಗ ರಾಸಾಯನಿಕ ಸಮೀಕರಣಗಳ ವಿಧಗಳು ನೆನ್ಪು ಮಾಡ್ಕೊಳ್ಳಿ ಎಲ್ಲ. ಎಸ್, ನೆನಪಿಗೆ ಬಂತು ಅನ್ಕೊಳ್ತೀನಿ. ರಾಸಾಯನಿಕ ಸಂಯೋಗ, ರಾಸಾಯನಿಕ ವಿಭಜನೆ, ರಾಸಾಯನಿಕ ಸ್ಥಾನ ಪಲ್ಲಟನೆ, ರಾಸಾಯನಿಕ ದ್ವಿಸ್ಥಾನ ಪಲ್ಲಟನೆ. ಅವುಗಳನ್ನು ಇನ್ನೊಂದ್ಸರಿ ನೋಡ್ಕೊಂಡು ಬನ್ನಿ. ಫಸ್ಟ್ ತೋರಿಸ್ತಕ್ಕಂಥದ್ದು ರಾಸಾಯನಿಕ ಸಂಯೋಗ. ಸಂಯೋಗ ಅಂದ್ರೆ ಪ್ರತಿವರ್ತಕಗಳು ಒಂದಕ್ಕಿಂತ ಹೆಚ್ಚಿಗೆ ಇರಬೇಕು, ಉತ್ಪನ್ನ ಮಾತ್ರ ಒಂದೇ ಇದ್ರೆ ಸಂಯೋಗ. ಅದೇ ಉಲ್ಟಾ ಇದ್ರೆ ಪ್ರತಿವರ್ತಕ ಒಂದಿದ್ದು ಉತ್ಪನ್ನಗಳು ಒಂದಕ್ಕಿಂತ ಹೆಚ್ಚಿದ್ರೆ ಅದು ರಾಸಾಯನಿಕ ವಿಭಜನೆ ಅಂತೇಳಿ ಕರಿತಕ್ಕಂಥದ್ದು ನೋಡ್ತೀವಿ. ವಿಭಜನೆ ಆಗ್ಬೇಕು ಅಂತ ಹೇಳಿದ್ರೆ ನಾವು ಇದಕ್ಕೆ ಉಷ್ಣವನ್ನ ಕೊಡ್ಬೇಕಾಗತ್ತೆ. ಹಾಗಾದ್ರೆ ಮಾತ್ರ ಅಲ್ಲಿ ಅಯಾನಿಕ್ ಬಂಧ ಹೊಡ್ಕೊಳ್ಳುತ್ತೆ. ಇದು ಉಷ್ಣವನ್ನ ಹೀರ್ಕೊಳ್ತಕ್ಕಂಥ ಕ್ರಿಯೆ ಆಗಿರೋದ್ರಿಂದ ವಿಭಜನೆನ ಅಂತರುಷ್ಣಕ ಕ್ರಿಯೆ ಅಂತೇಳಿ ಕರಿತೀವಿ. ಈ ರಾಸಾಯನಿಕ ವಿಭಜನೆಗೆ ಉಷ್ಣವನ್ನ ಯಾವ್ಯಾವ ರೀತಿ ಶಕ್ತಿಯನ್ನ ಹೊರಗಿನಿಂದ ಕೊಡ್ತೀವಿ ಅದರ ಆಧಾರದ ಮೇಲೆ ನಾವು ರಾಸಾಯನಿಕ ವಿಭಜನೆ ಮೂರು ಪ್ರಕಾರಗಳ ಮಾಡ್ತೀವಿ. ಉಷ್ಣ ಕೊಟ್ಟು ವಿಭಜನೆ ಆದ್ರೆ ಉಷ್ಣ ವಿಭಜನೆ ಅಂತ ಕರಿತೀವಿ. ವಿದ್ಯುತ್ತಿಂದ ವಿಭಜನೆಯನ್ನ ಮಾಡಿದ್ರೆ ವಿದ್ಯುತ್ ವಿಭಜನೆ ಅಂತ ಕರಿತೀವಿ. ಬೆಳಕಿನಿಂದ ವಿಭಜನೆ ಅಂದ್ರೆ ದ್ಯುತಿ ವಿಭಜನೆ ಅಂತೇಳಿ ಕರಿತಕ್ಕಂಥದ್ದನ್ನ ನೋಡ್ತೀವಿ. ಉಷ್ಣ ವಿಭಜನೆಗೆ ಇದು ಉದಾಹರಣೆ ಆಗ್ತಕ್ಕಂಥದ್ದನ್ನ ನೋಡ್ತೀವಿ. ವಿದ್ಯುತ್ ವಿಭಜನೆಗೆ ಇದು ಉದಾಹರಣೆ ಆಗ್ತಕ್ಕಂಥದ್ದನ್ನ ನೋಡ್ತೀವಿ. ದ್ಯುತಿ ವಿಭಜನೆಗೆ ಇದು ಉದಾಹರಣೆ ಆಗ್ತಕ್ಕಂಥದ್ದನ್ನ ನೋಡ್ತೀವಿ. ಸ್ಥಾನ ಪಲ್ಲಟನ ಕ್ರಿಯೆ ಗೊತ್ತಿದೆ. ಹೆಚ್ಚು ಕ್ರಿಯಾಕಾರತ್ವ ಇರ್ತಕ್ಕಂಥ ಒಂದು ಧಾತು ಕಡಿಮೆ ಕ್ರಿಯಾಕಾರತ್ವ ಹೊಂದಿರತಕ್ಕಂಥ ಇನ್ನೊಂದು ಧಾತುವನ್ನು ಅದರ ಸಂಯುಕ್ತದಿಂದ ಹೊರತಳ್ತಕ್ಕಂಥದ್ದನ್ನೇ ನಾವೇನಂತ ಕರಿತೀವಿ? ಸ್ಥಾನ ಪಲ್ಲಟನ ಕ್ರಿಯೆ ಅಂತ ಕರಿತೀವಿ. ಇದ್ರದ್ದು ನಾವು ನೋಡಿದ್ವಿ, ತಾಮ್ರದ ಸಲ್ಫೇಟ್ ದ್ರಾವಣಕ್ಕೆ ಕಬ್ಬಿಣದ ಮೊಳೆಯನ್ನ ಹಾಕಿ ಈ ಪ್ರಯೋಗವನ್ನ ನೋಡಿದ್ವಿ. ಇನ್ನೊಂದ್ಸರಿ ನೆನ್ಪು ಮಾಡ್ಕೊಳ್ಳಿ. ದ್ವಿಸ್ಥಾನ ಪಲ್ಲಟನೆ ಅಂತ ಹೇಳಿದ್ರೆ ಎರಡು ಅಯಾನಿಕ್ ಸಂಯುಕ್ತಗಳ ನಡುವೆ ಒಂದಕ್ಕೊಂದು ವರ್ತನೆಯನ್ನ ಕೊಟ್ಟಾಗ ಅವುಗಳ ನಡುವೆ ಅಯಾನುಗಳು ವಿನಿಮಯ ಆಗ್ತವೆ. ಇಲ್ಲಿ ಸೋಡಿಯಂ ಸಲ್ಫೇಟ್ ಇದೆ, ಬೇರಿಯಂ ಕ್ಲೋರೈಡ್, ಎರಡು ಅಯಾನಿಕ್ ಸಂಯುಕ್ತಗಳೇ. ಇದೇನಾಗುತ್ತೆ ಅಂತ ಹೇಳಿದ್ರೆ ಸೋಡಿಯಂ ಇಲ್ಲಿ ಪರಸ್ಪರ ವರ್ತನೆ ಕೊಟ್ಟಾಗ ಕ್ಲೋರಿನ್ ಜೊತೆ ಸೇರ್ಕೊಳ್ಳುತ್ತೆ, ಬೇರಿಯಂ ಇದೆ ಇದು ಸಲ್ಫೇಟ್ ಜೊತೆ, ಅಂದ್ರೆ ಅದ್ಲಿ ಬಿದ್ಲಿ ಮಾಡ್ಕೊಳ್ತವೆ. ಅದ್ರ ಜಾಗಕ್ಕೆ ಇದು ಬರುತ್ತೆ, ಇದ್ರ ಜಾಗಕ್ಕೆ ಅದನ್ನ ಬರುತ್ತೆ. ಆದ್ರೆ ಇಲ್ಲಿ ಉತ್ಪತ್ತಿ ಆಗಿರ್ತಕ್ಕಂಥ ವಸ್ತು ಬೇರಿಯಂ ಸಲ್ಫೇಟ್ ಏನಿದೆ ಅಲ್ವಾ, ಇದು ನೀರಿನಲ್ಲಿ ಕರಗದೇ ಇಲ್ಲ. ಇಂಥ ಕ್ರಿಯೆಯನ್ನ ನಾವು ಒತ್ತರ ಅಂತ ಕರಿತೀವಿ, ಪ್ರಕ್ಷೇಪಣ, ಇದನ್ನ ಪ್ರಕ್ಷೇಪಣ ಅಂತ ಕೂಡ ಕರಿತೀವಿ, ಪ್ರಕ್ಷೇಪಣ ಕ್ರಿಯೆ ಅಂತೇಳಿ ಕರಿತಕ್ಕಂಥದ್ದನ್ನ ನೋಡ್ತೀವಿ.
ಅದ್ರ ಜೊತೆಗೆ ಇನ್ನೊಂದನ್ನ ನೋಡ್ತೀವಿ, ಉತ್ಕರ್ಷಣೆ ಮತ್ತು ಅಪಕರ್ಷಣೆ. ಇದ್ರ ಬಗ್ಗೆನೂ ತಿಳ್ಕೊಂಡಿದ್ರೆ, ಆಮ್ಲಜನಕವನ್ನ ಪಡ್ಕೊಂಡು ಜಲಜನಕವನ್ನ ಕಳ್ಕೊಂಡ್ರೆ ಉತ್ಕರ್ಷಣೆ, ಆಮ್ಲಜನಕವನ್ನ ಕಳ್ಕೊಂಡು ಜಲಜನಕವನ್ನ ಪಡ್ಕೊಂಡ್ರೆ ಅದನ್ನ ಅಪಕರ್ಷಣೆ ಅಂತೇಳಿ ಕರೀತಕ್ಕಂಥ ನೋಡಿದ್ವಿ. ಇದಿಷ್ಟನ್ನು ನಾವು ನಮ್ಮ 8ನೇ ತರಗತಿನಲ್ಲಿ ಓದಿದ್ವಿ. ಅದನ್ನೇ ಸ್ವಲ್ಪ ಹೆಚ್ಚಿನ ಪ್ರಮಾಣದಲ್ಲಿ ಓದ್ಕೊಳ್ತೀವಿ. ಅದನ್ನೇ ಇವುಗಳ ಎರಡು ಒಟ್ಟಿಗೆ ನಡೆದ್ರೆ, ಉತ್ಕರ್ಷಣೆ ಅಪಕರ್ಷಣೆ ಒಟ್ಟಿಗೆ ನಡೆದ್ರೆ ರೆಡಾಕ್ಸ್ ಕ್ರಿಯೆಗಳು ಅಂತೇಳಿ ಕರಿತೀವಿ. ಲೋಹಗಳು ಉತ್ಕರ್ಷಣೆಗೊಳಗಾದ್ರೆ ನಶಿಸುವಿಕೆ ಅಂತ ಕರಿತೀವಿ. ಉದಾಹರಣೆ ಕಬ್ಬಿಣ ತುಕ್ಕಿಡಿಯೋದು, ಹೇಗೆ ತುಕ್ಕಿಡಿಯೋದನ್ನ ತಪ್ಪಿಸೋದು ಅಂತಕ್ಕಂಥದ್ದು ಅಂಶಗಳನ್ನ ಇಲ್ಲಿ ನೀವು ನೋಡ್ಬೋದು. ಇನ್ನು ಕಮಟುವಿಕೆ ಅಂತ ಹೇಳಿದ್ರೆ ಗಾಳಿಯೊಂದಿಗೆ ಕೊಬ್ಬಿನ ಪದಾರ್ಥಗಳು ವರ್ತನೆಯನ್ನ ಕೊಟ್ಟಾಗ ಅವು ತಮ್ಮ ವಾಸನೆಯನ್ನ ರುಚಿಯನ್ನ ಕಳ್ಕೊಳ್ತವೆ. ಅದನ್ನ ಕಮಟುವಿಕೆ ಅಂತ ಕರಿತೀವಿ. ಮನೇಲಿ ಹಪ್ಪಳ ಎಲ್ಲ ಕರೆದು ಇಟ್ಟಿರ್ತಾರೆ, ನೋಡಿದೀರಾ? ಫಸ್ಟಿನ ದಿನ ಕರೆದಿಟ್ಟ ಬಹಳ ಚಂದ ಇರ್ತತೆ ತಿನ್ನಕ್ಕೆ. ಎರಡನೇ ದಿನ ಏನಂದ್ರೆ ಆಗ್ಲೇ ತಿನ್ನೋಕಷ್ಟು ಟೇಸ್ಟ್ ಇರಲ್ಲ ಮೊದಲನೇ ದಿನದಷ್ಟು. ಅದೇ ಸ್ವಲ್ಪ ದಿನ ಬಿಟ್ರೆ ವಾಸನೆ ಆಗಿರುತ್ತೆ, ರುಚಿ ಕೂಡ ಕಳ್ಕೊಂಡಿರುತ್ತೆ. ಅದನ್ನೇ ನಾವು ಕಮಟುವಿಕೆ ಅಂತ ಕರಿತೀವಿ. ಈ ಕಮಟುವಿಕೆನ ತಡೆಗಟ್ಟಲಿಕ್ಕೆ ಇವೆಲ್ಲವೂ ಕೂಡ ಪ್ರಮುಖವಾಗಿರ್ತಕ್ಕಂಥ ಅಂಶಗಳಾಗಿರ್ತಕ್ಕಂಥದ್ದನ್ನ ನೋಡ್ತೀವಿ. ಇವುಗಳನ್ನು ತಪ್ಪಿಸ್ಲಿಕ್ಕೆ ಕೆಲವೊಂದಿಷ್ಟು ವಸ್ತುಗಳನ್ನ ಸೇರಿಸ್ತೀವಿ. ಕಮಟುವಿಕೆನ ತಪ್ಪಿಸ್ಲಿಕ್ಕೆ ಅವುಗಳನ್ನ ಪ್ರತಿ ಉತ್ಕರ್ಷಣಕಾರಿಗಳು ಅಂತ ಕರಿತೀವಿ. ಅದಕ್ಕೆ ಉದಾಹರಣೆ ಅಂದ್ರೆ ಹೆಚ್ಚಾಗಿ ನಾವು ಬಳಸ್ಕೊಳ್ತದ್ದು BHT ಅಂದ್ರೆ ಬ್ಯೂಟೈಲೇಟೆಡ್ ಹೈಡ್ರಾಕ್ಸಿ ಟಾಲಿನ್ ಅನ್ನ ಬಳಸ್ಕೊಳ್ತೀವಿ, ಅಥವಾ BHA ಅನ್ನ ಬರಿತೀವಿ. ಬ್ಯೂಟಿಲೇಟೆಡ್ ಹೈಡ್ರಾಕ್ಸಿ ಅನೈಸೋಲ್ ಅಂತಕ್ಕಂಥದ್ದನ್ನ ಬಳಸ್ಕೊಳ್ತೀವಿ. ಟೋಕೋಫಿರಾಲ್ ಇವೆಲ್ಲಾನು ನೋಡ್ಬೋದು ನೀವು. ಎಲ್ಲಿರ್ತವೆ ಅಂದ್ರೆ ನೀವು ತಿಂತೀರಲ್ಲ ಚಿಪ್ಸ್, ಅದ್ರ ಮೇಲೆ ಹಾಕಿರ್ತಾರೆ. ಅದ್ರಲ್ಲಿ ನೈಟ್ರೋಜನ್ನೆಲ್ಲವನ್ನು ಹಾಯಿಸಿರ್ತಾರೆ. ಅದರಿಂದ ನಾವ್ ಎಷ್ಟೇ ದಿನ ಇಟ್ಟರು ಕೂಡ ಕೆಡೋದಿಲ್ಲ. ಇವಿಷ್ಟು ಕೂಡ ಏನಂತ ಹೇಳಿದ್ರೆ ರಾಸಾಯನಿಕ ಕ್ರಿಯೆಗಳು ಮತ್ತು ಸಮೀಕರಣಗಳನ್ನು ಆಧರಿಸ್ಕೊಂಡಿರ್ತಕ್ಕಂಥ ಒಂದು ಸಣ್ಣ ಪರಿಚಯ ಈ ಪಾಠಕ್ಕೆ.